ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಆ್ಯಕ್ಚುಲಿ ಇವತ್ತು ನಮ್ಮ ಅಚ್ಚು ಚಿನ್ನಪ್ಪಿಯವ್ರದ್ದು ಶಿಬಿರದ್ದು ಫಂಕ್ಷನ್ ಇತ್ತು. ಅಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಅದು ಪ್ರಿಪ್ರೇಷನ್ದು ಇದು ಪಾರ್ಟ್ 1 ಅಂತ ಅಂದ್ಕೊಳ್ಳಿ. ಜಸ್ಟ್ ಪ್ರಿಪ್ರೇಷನ್ ಹೆಂಗಾಗತ್ತೆ, ಮಕ್ಕಳೆಲ್ಲ ಅಲ್ಲಿ ಏನೇನು ಮಾಡ್ತಾರೆ ಇವ್ರ ಜೊತೆಗಿದ್ದವರೆಲ್ಲ ಅಂತ. ಬಟ್ ಇದು ನೋಡ್ತಿದ್ರೆ ನಂಗೊಂದು ಖುಷಿ ಏನು ಗೊತ್ತಾ, ನಮ್ಮ ಪುತಿನ ಕವಿಯವ್ರದ್ದು ಒಂದು ಸ್ಮಾರಕ ಸ್ಥಾಪನೆ ಎಲ್ಲಾಗಿದೆಯೋ ಅಲ್ಲೇ ಈ ಫಂಕ್ಷನ್ಸ್ ಎಲ್ಲ ಮಕ್ಕಳಿಗೆ ಅಂತ ದೊಡ್ಡ ಮರದ ನೆರಳಿನಲ್ಲಿ ಅಂತ ಮಾಡ್ತಾರೆ. ದೃಶ್ಯ ಟ್ರಸ್ಟ್ ಅವರು, ಗಿರೀಶ್ ಅಣ್ಣ ಅವ್ರು ನಮ್ಮ ಜೊತೆ, ನಮ್ಮ ಸೀನಿಯರ್ ಆ್ಯಕ್ಚುಲಿ. ನಾವು ಚಿಕ್ಕವರಿದ್ದಾಗ ಇದೇ ಥರ ಶಿಬಿರಕ್ಕೆ ಹೋಗ್ತಾ ಇದ್ವಿ. ಜನಪದ ಟ್ರಸ್ಟ್ ಇತ್ತು, ಅವ್ರ ಮೂಲಕ ಕರ್ಕೊಂಡು ಹೋಗ್ತಾಯಿದ್ರು ಹೊಸ ಜೀವನ ದಾರಿ ಅಂತ. ಸೊ ಇಲ್ಲಿ ನೋಡ್ಬೋದು ನೀವು, ಕವಿ ಪುತಿನ ಅವ್ರದ್ದು ಸ್ಮಾರಕ ಇದೆ. ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂದರೆ, ನಾವಿದ್ದಾಗ ಆ್ಯಕ್ಚುಲಿ ಇದು ಎಂಪ್ಟಿ ಪ್ಲೇಸ್ ಇತ್ತು. ಇವಾಗ ಇದನ್ನು ಡೆವಲಪ್ಮೆಂಟ್ ತುಂಬ ವರ್ಷ ಆಯಿತು. ಬಟ್ ನಾನು ಇಲ್ಲಿಗೆ ಫಸ್ಟು ಟೈಮ್ ಇದ್ರ ಒಳಗಡೆಗೆ ಅಂತ ಬರ್ತಿರೋದು. ಏನಾದರೂ ಇವೆಂಟ್ ಅಥವಾ ತುಂಬ ಮಾಡ್ತಾನೆ ಇರ್ತಾರೆ, ನಮ್ಮಮ್ಮ ಮಕ್ಕಳೆಲ್ಲ ಹೋಗ್ತಿರ್ತಾರೆ. ನಾವು ಇಲ್ಲೆಲ್ಲ ವರ್ಕ್ ಮಾಡೋದ್ರಿಂದ ಹೋಗಿರಲಿಲ್ಲ. ಇವ್ರಿಗೆ ಆ್ಯಕ್ಚುಲಿ ಇವ್ರದ್ದೇ ಪ್ರಿಪ್ರೇಷನ್, ಇವ್ರದ್ದೆಲ್ಲ ನಾನು ಮಾಡಬೇಕಾಗಿತ್ತಲ್ಲ. ಸೊ ಇವ್ರ ಕಾಸ್ಟ್ಯೂಮ್ಸು ಅದು ಇದೆಲ್ಲ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದೆ. ಬನ್ನಿ ನೋಡೋಣ ಹೇಗಿದೆ ಅಂತ. ಆ್ಯಕ್ಚುಲಿ ಇದು ದೊಡ್ಡದೇ, ಒಂಥರ ಸ್ಟೇಡಿಯಂ ಥರನೇ ಕ್ರಿಯೇಟ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಒಂಥರ ಖುಷಿ. ಈ ಸಲ ನಮ್ಮ ಮಕ್ಕಳೆಲ್ಲ ಇದ್ರಲ್ಲ, ಅವ್ರ ಜೊತೆ ಎಲ್ಲ ಫುಲ್ಲು ಬೇರೆ ಬೇರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳು ತನಕನೂ ಫುಲ್ಲು ಇದ್ದರು. ಇಲ್ಲಿ ನೋಡಿ ಕುತ್ಕೊಂಡು ಇಲ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಆದರೆ ನೋಡ್ಬೋದು, ಆ ಥರ ಮಾಡಿದ್ದಾರೆ. ಅಲ್ಲಿ ತನಕನೂ ದೊಡ್ಡ ಪ್ಲೇಸ್ ಇದೆ, ಚೆನ್ನಾಗಿದೆ. ಏನೇ ಒಂದು ಫಂಕ್ಷನ್ಸ್ ಆಗಲಿ ಇವೆಂಟ್ಸ್ ಆಗಲಿ ಆರಾಮಾಗಿ ಮಾಡ್ಕೊಬೋದು, ಯಾವುದೇ ರೀತಿ ಇದಿಲ್ದಿರ. ನಾನು ಹೋದಾಗ ಪ್ರತಿಯೊಂದು ಮಗುನೂ ಕೂಡ ಅಲ್ಲಿ ಆ್ಯಕ್ಟಿವಾಗಿ ಇದು ಮಾಡ್ತಿತ್ತು. ಮತ್ತು ಇಲ್ಲಿ ನೋಡಿ ಬೇಕಾಗಿರೋಂಥ ಪ್ರಾಪರ್ಟೀಸ್ ಕೂಡ ಈ ಥರದ್ದು, ಲೈಕ್ ಸ್ಟೋನ್ಸ್ ಥರ ಒಂದು ಬಂಡೆ ಥರ ಏನಾರು ಇಟ್ಕೊಬೋದಲ್ಲ, ಅದಕ್ಕೆ ಉಪಯೋಗ ಆಗಲಿ ಅಂತ ಮಾಡಿಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿ ಮಕ್ಕಳೆಲ್ಲ, ಕೆಲವೊಂದು ಪೇರೆಂಟ್ಸ್ ಬಂದಿದ್ದಾರೆ, ಕೆಲವೊಂದು ಪೇರೆಂಟ್ಸು ಆ್ಯಕ್ಚುಲಿ ಬರೋರಿದ್ದಾರೆ. ಅವರವರೇ ಆಲ್ಮೋಸ್ಟು ಈ ಏಜಲ್ಲಿ ಮಕ್ಕಳು ಅವ್ರಿಗೇನೆ ನಾನು ಹಿಂಗಿರಬೇಕು ಅಂತ ಒಂದು ಮಗುನ ನೋಡಿ ಒಂದು ಮಗು ಅವರವರೇ ರೆಡಿ ಮಾಡ್ಕೊಳ್ಳೋದು ಇದೆಲ್ಲ ಮಾಡ್ತಾಯಿದ್ರು. ಎಷ್ಟು ಖುಷಿ ಇತ್ತು ಅವರಲ್ಲಿ ಅಂದರೆ, ನಮಗೆ ನಾನು ಚಿಕ್ಕವಳಿದ್ದಾಗ ನಮಗೆ ಶಿಬಿರ ಎಲ್ಲ ಮಾಡ್ತಿದ್ರಲ್ಲ, ಸೊ ಅದೆಲ್ಲ ನಂಗೆ ನೆನಪಾಗ್ತಾ ಇತ್ತು. ಆವಾಗಲೂ ಅಷ್ಟೇ ನಮಗೆ ನಮ್ಮ ಪೇರೆಂಟ್ಸು ಸಪೋರ್ಟ್ಸ್ ಇದ್ದರು, ಮತ್ತು ನಮ್ಮ ಜೊತೆಯವರು ನಮ್ಮ ಕ್ಲಾಸವರೆಲ್ಲ ಬಂದುಬಿಡ್ತಿದ್ರು ಅಲ್ಲಿಗೆ. ಸೊ ನಮಗೆ ದೊಡ್ಡವರು ಚಿಕ್ಕವರು ಅಂತ ಅನ್ನಿಸ್ತಿರಲಿಲ್ಲ, ಸೀನಿಯರ್ಸು ಜೂನಿಯರ್ಸು ಎಲ್ಲ ಮಕ್ಕಳುಗಳು ಕಂಬೈನಾಗಿ ಮಾಡ್ತಿದ್ವಿ. ಹೊಸ ಜೀವನದಾರಿ ಅಂತ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಕೂಡ ಅಷ್ಟೇ ಮಕ್ಕಳಿಗೆ ಪ್ರತಿಯೊಂದು ಮರ ಗಿಡ ಒಂಥರ ನಮ್ಮ ಪರಿಸರದ ಬಗ್ಗೆ ಎಲ್ಲ ಹೇಳ್ಕೊಂಡು ಬರ್ತಾರೆ. ಇದು ಹೇಗೆ ಅಂತ ಅಂದರೆ, ಅಪಾರ್ಟ್ ಫ್ರಮ್ ಎಜುಕೇಷನ್ ಈಗೆಲ್ಲ ಹೇಗಾಗ್ಬಿಟ್ಟಿದ್ದೀವಿ ಹೇಳಿ, ಪ್ರತಿ ಸಲ ಮಕ್ಕಳು ಬೆಳಗ್ಗೆ ಏಳೋದು ಹೋಗೋದು ಸ್ಕೂಲಂತೆ, ಮತ್ತೆ ಮನೆ, ಟ್ಯೂಷನ್ಸ್, ಮತ್ತೆ ಮನೆ, ಅದು ಅವ್ರಿಗೆ ಗ್ಯಾಪೇ ಇರಲ್ಲ ಆಟ ಆಡೋದಕ್ಕಾಗಲಿ. ಒಂದು ಎಕ್ಸ್ಟ್ರಾ ಇಲ್ದಿರ TV, mobile addictions, social media ತುಂಬ ಇಂಪ್ಯಾಕ್ಟ್ ಮಾಡಿಬಿಡುತ್ತೆ ಎಲ್ಲ ಮಕ್ಕಳಿಗೆ. ಈ ಥರ ಶಿಬಿರಗಳೆಲ್ಲ ಹೇಗನ್ಸುತ್ತೆ ಅಂದರೆ, ಈಗ ಒಂಥರ ಇಲ್ಲಿ ಹೇಳ್ಕೊಡೋದು ಹೇಗಿರುತ್ತೆ ಅಂದರೆ, ಪರಿಸರನ ಹೇಗೆ ಇಟ್ಕೊಬೇಕು. ನಾನು ಹಾಕಿದ್ದು ಒಂದೊಂದು ಒಂದೊಂದು ಕಾನ್ಸೆಪ್ಟ್ ವೈಸ್ ಮಾಡ್ತಾರೆ. ಸೊ ಇಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿ ನಾವು ಹೇಗೆ ಬಳಸ್ಕೊಬೋದು ಬೇರೆ ಬೇರೆ ಇರೋ ವಸ್ತುಗಳನ್ನ ಅಂತ. ಅದೊಂದೇ ಅಂತಲ್ಲ, ಕರಕುಶಲ ತಯಾರಿಕೆಗಳನ್ನ ಯಾವ ಥರ ಮಾಡ್ತಾರೆ, ಖಾದಿ ಬಟ್ಟೆಗಳನ್ನ ಹೇಗೆ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ. ನನ್ನ ಫ್ರೆಂಡ್ ಅಂತ ಅಂದರೆ ನಾನು ಅವನು ಲೈಕ್ 8th 9th 10th ಒಂದೇ ಸೆಕ್ಷನಲ್ಲಿ ಓದಿದ್ದು ನಮ್ಮೂರಲ್ಲೇ, ಮೇಲ್ಕೋಟೆನಲ್ಲೇ. ಸೊ ಅವನೇನು ಮಾಡ್ದ, ಆಮೇಲೆ ಅವನದು ಅದಾದಮೇಲೆ ನಾವು ಕಾಂಟ್ಯಾಕ್ಟ್ ಅಂತೇನಿಲ್ಲ ನಮ್ಗೆ. ಆ್ಯಕ್ಚುಲಿ ಆಗ ಫೋನ್ಸು ಇರಲಿಲ್ಲ. ರೀಸೆಂಟಾಗಿ ಅಂದರೆ ಅಪ್ಡೇಟ್ಸ್ ಇರುತ್ತಲ್ವ, ಈಗ ಅವ್ರು ಏನು ಮಾಡ್ತಾರೆ ಇವ್ರು ಏನು ಮಾಡ್ತಾರೆ ಅನ್ನೋ ಥರ ಒಂದೇ ಊರವರಾಗಿರೋದ್ರಿಂದ ಅವನು ಫಾರಿನ್ಗೆ ಹೋಗಿದ್ದ. ಆ್ಯಕ್ಚುಲಿ ಆ ಫಾರಿನ್ಗೆ ಹೋಗಿದ್ದ ಉದ್ದೇಶನೂ ಅಷ್ಟೇ, ಅವ್ರ ಮನೇಲೆಲ್ಲ ಒಂಥರ ಡಿಫ್ರೆಂಟಾಗಿ ಮಕ್ಕಳನ್ನ ಇದು ಮಾಡಿದ್ದಾರೆ. ಒಂದು ತಮ್ಮ ಬಂದುಬಿಟ್ಟು ಹೋಮಿಯೋಪತಿ ಡಾಕ್ಟರ್ ಆಗಿದ್ದಾರೆ. ಜೊತೆಗೆ ಅವ್ರು ತುಂಬ ಚೆನ್ನಾಗಿ ಪೇಂಟ್ ಮಾಡ್ತಾರೆ, ಜೊತೆಗೆ ಅವರು ರೈಟರ್ ಕೂಡ. ಅವ್ರ ತಂಗಿ ಭರತನಾಟ್ಯ ಅವ್ರದ್ದೇ ಆದಂಥ ಒಂದು ಇನ್ಸ್ಟಿಟ್ಯೂಟ್ ಮಾಡ್ಕೊಂಡಿದ್ದಾರೆ. ಈಗ ಇವರು ಕೂಡ ಡಾಕ್ಟ್ರೇಟ್ ತೊಗೊಂಡಿದ್ದಾರೆ, PhD ಮಾಡ್ಕೊಂಡಿದ್ದಾನೆ ನನ್ನ ಫ್ರೆಂಡ್ ಕೂಡ. ಅವನು ಲಂಡನಲ್ಲಿ ಮುಗಿಸಿ ನಮ್ಮದು ಖಾದಿ ನಮ್ಮ ಸ್ವದೇಶಿ ವಸ್ತು ಆಗಿರೋಂಥದ್ದು ಬೇರೆ ಫಾರಿನ್ ಬ್ರ್ಯಾಂಡ್ಗಳೆಲ್ಲ ಬಂದು ಹೇಗೆ ಇಂಪ್ಯಾಕ್ಟ್ ಮಾಡ್ತಿದೆಯಲ್ಲ, ಅದು ಬಿಟ್ಟು ಹೇಗೆ ಮಾಡ್ಬೋದು ಅಂತ ಮಾಡಿದರೆ ನಿಮ್ಗೆ ಅದನ್ನು ತೋರಿಸ್ತೀನಿ ಹೇಗಿತ್ತು ಹೇಗಾಯಿತು ಅಂತ. ಇಲ್ಲಿ ನೋಡಿ, ನಮ್ಮ ಲೇಔಟಲ್ಲಿ ಇರೋದಕ್ಕಿಂತ ಮಕ್ಳು ಇಲ್ಲಿ ಲೇಔಟ್ಗಿಂತ ಅಂತ ಯಾಕೆ ಹೇಳ್ತೀನಿ ಅಂದರೆ ಇದೊಂಥರ ಬೇರೆ ಅಲ್ವಾ, ಅಲ್ಲೇ ಸ್ಕೂಲು ಮನೆ ನಮ್ಮ ಲೇಔಟೆಲ್ಲ ನೋಡ್ತಿದ್ರು, ಅಲ್ಲೂ ಒಂಥರ ಖುಷಿನೇ. ಬಟ್ ಇಲ್ಲೊಂಥರ ಡಿಫ್ರೆಂಟಾಗಿ ಅನ್ನಿಸ್ತಾ ಇತ್ತು. ನೋಡಿ ಪ್ರಿಪ್ರೇಷನ್ ಹೇಗಿದೆ ಅಂತ. ಇಲ್ಲಿ ಇವ್ರಿಗೆಲ್ಲ ಇದು ಮಾಡ್ತಿದ್ದಾರಲ್ಲ, ಅವರು ಶ್ರುತಿ ಅಂತ, ಇವ್ರಿಗೆಲ್ಲ ಸಾಂಗ್ ಆಗಲಿ ಡ್ಯಾನ್ಸ್ ಆಗಲಿ ಹೇಳ್ಕೊಟ್ಟಿದ್ದು ಇವರೇನೆ, ಟ್ರೈನ್ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇವಾಗ ಬಂದ್ರು ಅಕ್ಕ ದಾರಿಗೆ. ಇವಾಗ ಬಂದ್ರು.
ಇಲ್ಲಿ ಕೈಗಳ್ಗೆ ಹಾಕ್ಬೇಕಲ್ವಾ?
ಸಾಕಿರೋ, ಸುಮ್ಮನಿರೋ, ಅವ್ರು ಉಗುಳು ಬೇಡ ಕಣ, ಅವ್ನು ಜಾಸ್ತಿ ಮಾಡ್ತಾನೆ. ಇಲ್ಲಿ
ಎಬ್ ಕಾಣಿಸ್ತೈತಿ ಮೇಕಪ್.
ಕೊಡು ಕೊಡು, ಬೇಗ ಅಷ್ಟ ಕೆಳಗಡೆ.
ಎಬ್ ಎಬ್ ಕಾಣಿಸ್ತೈತಿ.
ಅದು ಎತ್ಕೊ ಬನ್ನಿ, ಅದು ಅಲ್ಲಿ ತಗೊಬನ್ನಿ ಅದನ್ನ ಅಷ್ಟ.
ಅಲ್ಲಿ ತಗೋ. ಹಾ, ಅದೇ ಡಬ್ಬಿ ಡಬ್ಬಿ.
ಆಗಿನ ಕಾಲದಲ್ಲೆಲ್ಲ ಹಿಂಗೆ ಋಷಿ ಮುನಿಗಳು ಅವ್ರಿಗೆಲ್ಲ ಅಲ್ಲಿ ಆ್ಯಕ್ಚುಲಿ ಪೇಂಟೆಲ್ಲ ಹಿಂಗೆ ಹಿಂಗೆ ಅದು ವಿಭೂತಿ ಥರ ಹಾಕಿದ್ರಲ್ಲ, ಅದೆಷ್ಟು ಸಲ ಹಾಕಿದ್ರು ಕೂಡ ಅವರು ಒರೆಸ್ಕೊಂಬಿಟ್ಟು ಅಥವಾ ಅಲ್ಲಿ ಇಲ್ಲಿ ತಾಗಿಸ್ಕೊಂಬಿಟ್ಟು ಅಳಿಸ್ಕೊಂಡು ಅಳಿಸ್ಕೊಂಡು ಬರ್ತಾನೆ ಇದ್ರು ಮಕ್ಳುಗಳೆಲ್ಲ. ಆದರೂ ಪಾಪ ಪೇಷನ್ಸಾಗಿ ಹಾಕ್ತಿದ್ರು ಅಂತಲೇ ಹೇಳ್ಬೋದು. ನಾನು ಕೂಡ ಎಷ್ಟೊಂದು ಇವ್ರಿಗೆ ಇದು ಮಾಡ್ತಾಯಿದ್ದೆ.
ಜೊತೆಗೆ ಏನಂತ ಅಂದರೆ ಇಲ್ಲಿ ಪ್ರಿಪ್ರೇಷನ್ಗಿಂತ ಮುಂಚೆ ಮಕ್ಳಿಗೆಲ್ಲ ರೆಡಿ ಮಾಡೋದಿತ್ತು ಅಂತ ನೋಡಿ, ಅವ್ರಿಗೂ ನಾವು ಮಾಡೋದಕ್ಕಿಂತ ಹೆಚ್ಚಾಗಿ ಮಕ್ಳಿಗೇನು ಇದಾದಮೇಲೆ ಇದಾಕೋಬೇಕು, ಅದಾದಮೇಲೆ ಇದಾಕೋಬೇಕು ಅಂತ ಅವ್ರು ನಮಗೆ ಹೇಳ್ತಾಯಿದ್ರು. ಸೊ ಫಂಕ್ಷನ್ ಮುಗಿಯೋದು ಲೇಟ್ ಆಗೋದ್ರಿಂದ ಅಲ್ಲೇ ಸ್ವಲ್ಪ ಟಿಫನ್ ಥರ ಕೊಟ್ಟಿದ್ದರು. ಅದೆಲ್ಲ ಊಟ ಮಾಡಿಕೊಂಡು ಫೈನಲ್ ಕಾಸ್ಟ್ಯೂಮ್ ನಮ್ಮ ಚಿನ್ನಪ್ಪಿದು ಈ ಥರ ಇದೆ. ಅದು ನಿಂಗೆ ಇಟ್ಕೊಬೇಕು ಅಂದ್ರೂ ಕೂಡ ಅವ್ನು ಆಟ ಆಡ್ತಾನೇ ಇದ್ದ, ಖುಷಿಯಾಗಿದ್ದ ಒಟ್ನಲ್ಲಿ ಚೆನ್ನಾಗಿ. ಅವನೊಬ್ಬ ನಮ್ಮ ಅಚ್ಚುನು ಕೂಡ ಚೆನ್ನಾಗಿ ಅವನು ಹ್ಯಾಪಿಯಾಗಿದ್ದ. ನಾನಿಲ್ಲೆಲ್ಲ ಮಕ್ಕಳನ್ನು ಏನೇನು ಮಾಡ್ತಾರೆ ಅಂತ ನೋಡ್ಕೊಂಡು ಬರ್ತಾಯಿದ್ದೆ. ಜೊತೆಗೆ ಏನು ಹೇಳೋದು ಅಂದರೆ, ಇವ್ರನ್ನ ಕೇಳ್ತಿದ್ರೆ ಇಲ್ಲಿದ್ದಾಗ ನಮ್ಮ ಲೇಔಟಲ್ಲಿದ್ದಾಗ ಮಕ್ಳ ಜೊತೆ ಇದ್ದಾಗ ಇವ್ರು ಇಷ್ಟು ಖುಷಿ ಪಡ್ತಾರಲ್ವ, ಓದು ಅಂತ ಅಂದರೆ ಅಥವಾ ಬೇರೆ ಅಂತ ಅಂದರೆ ಅವ್ರಿಗೆ ಸ್ವಲ್ಪ ತಿನ್ನೋದು ಓದೋದು ಅಂದರೆ ಆಲ್ಮೋಸ್ಟ್ ಮಕ್ಕಳಿಗೆಲ್ಲ ಒಂದು ಸ್ವಲ್ಪ ಇದಲ್ವ, ಏನೋ ಒಂಥರ ತಾತ್ಸಾರ ಬೇಜಾರು. ಆದರೆ ಈ ಸಲ ಏನೋ ಇದೆಲ್ಲ ಮಾಡ್ಕೊಂಡು ಬಂದಮೇಲೆ ನಮ್ಮ ಅಚ್ಚು ಚಿನ್ನಪ್ಪಿ ಹೇಳಿದ್ದಾರೆ ಚೆನ್ನಾಗಿ ಓದ್ತೀವಿ ಈ ಸಲ ಬರಿತೀವಿ ಅಂತ. ಇಲ್ಲಿ ಹಟ್ ಥರ ಎಲ್ಲ ಇತ್ತಲ್ಲ, ಸ್ವಲ್ಪ ನಿಲ್ಲಿಸ್ಬಿಟ್ಟು ಫೋಟೋಶೂಟ್ ಮಾಡಿದೆ. ನಮ್ಮ ಅಚ್ಚುದು ಅಷ್ಟೇ, ಅವರೇ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ತಾಯಿದ್ರು. ನೆಕ್ಸ್ಟು ಅದಾದಮೇಲೆ ಸ್ವಲ್ಪ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಎಲ್ಲ ಮಕ್ಳಿಗೂ ಮಾಡಬೇಕಾದ್ರೆ ನನಗೆ ನಂದು ಚೈಲ್ಡ್ಹುಡ್ ಮೆಮೊರೀಸ್ಗೆ ನನಗೆ ಅದೇ ಥರ ಆಗ್ತಿತ್ತು. ಇವೆಲ್ಲ ನಾವು ಮಾಡಿದ್ವಿ ಆ್ಯಕ್ಚುಲಿ ಓದಬೇಕಾದ್ರೇ. ಈಗ ಮಾಡ್ತಾಯಿದ್ದಾರೆ. ನನ್ನ ಪ್ರಕಾರ ಹೇಗೆ ಅಂದರೆ ಮಕ್ಳುಗಳಿಗೆ ಒಂದು ಎಜುಕೇಷನ್ ಜೊತೆಗೆ ಈ ಥರ ಎಕ್ಸ್ಟ್ರಾ ಕರಿಕ್ಯುಲಮ್ ಆ್ಯಕ್ಟಿವಿಟೀಸ್ ಅಂತ ಮಾಡ್ತಾಯಿದ್ರೆ ಅವ್ರಿಗೆ ಎಲ್ಲದರಲ್ಲೂ ಕೂಡ ಅಂದರೆ ಮಾನಸಿಕವಾಗಿ ಬೌದ್ಧಿಕವಾಗಿ ಅವ್ರ ಬೆಳವಣಿಗೆ ಚೆನ್ನಾಗಾಗತ್ತೆ. ನಮ್ಮ ನಾಡು ನುಡಿನ ಇವಾಗಲಿಂದನೇ ಮಕ್ಳಿಗೆ ಪರಿಚಯ ಮಾಡಬೇಕು ಅಲ್ವಾ, ಆವಾಗಲೇ ಅಲ್ವಾ ಅವರು ಬೆಳೆಯೋದು. ಲೈಕ್ ಅದ್ರ ಬಗ್ಗೆ ಏನಾದರೂ ತಿಳ್ಕೊಳ್ಳೋದು, ಇಲ್ಲ ಅಂತಂದರೆ ಏನೋ ಎತ್ತೋ ಅನ್ನೋ ಥರ ಇರ್ತಾರೆ. ಅಲ್ಲಿ ಇವರೇ ದೃಶ್ಯ ಟ್ರಸ್ಟ್ ಗಿರೀಶಣ್ಣ, ಇವ್ರು ನಮ್ಮ ಪಕ್ಕದ ಮನೆ ವರ ಅಂತ, ಅಲ್ಲಿ ನಮ್ಮ ಕ್ವಾರ್ಟರ್ಸ್ ಅವ್ರು ಇವರು. ಇಲ್ಲೆಲ್ಲ ಮಕ್ಳಿಗೂ ಪಾಪ ಅವರು ಬಂದು ರೆಡಿ ಮಾಡ್ತಾಯಿದ್ರು. ಅದೇ ಇಲ್ಲಿ ಮಕ್ಳಿಗೆ
ಸೈಡ್ ಹೋಗಿ ಪುಟ್ಟಿ. ಅಣ್ಣ ಸೈಡ್ ಅಣ್ಣ. ಯೂಟ್ಯೂಬ್ ಕಳಿಸ್ತಾರೆ ನಮ್ಮಮ್ಮ, ಯೂಟ್ಯೂಬ್ ಚಾನೆಲ್ ಮಾಡ್ತಾರೆ.
ಆ ಗುರು ಶಿಷ್ಯರು ಮಾಡೋ ಮೂರು ವಿಭೂತಿ ಹಾಕೊಂಡು.
ಹೋಗಿ ರುದ್ರಾಕ್ಷಿ ಮಣಿ ಹಾಕ್ಸ್ಬಿಡಿ.
ಅಯ್ಯೋ ಅಣ್ಣ, ಸರಿ ಮಾಡೋಣ ಅಣ್ಣ, ಜೂಮ್ ಮಾಡೋ ಸರಿ ಮಾಡೋಣ.
ಹಾ, ಇದೆಲ್ಲ ಬಿಚ್ಚಿ ಕಂಸಳಿ ಇಸ್ಕೋಬೇಕು ಆಮೇಲೆ ಒಂದೊಂದು ಒಂದೊಂದು. ಅರ್ಥ ಆಯ್ತಾನೋ? ಈಗಲ್ಲ, ಈಗ ಇವ್ರು ಕೊಟ್ಟಿದ್ದೀನಿ. ಸ್ವಲ್ಪ ಇನ್ನೂ ಎಷ್ಟು ಶಾರ್ಟೇಜ್ ಬೀಳುತ್ತೆ ಸ್ವಲ್ಪ. ಇಲ್ಲ, ಅಷ್ಟು ಹಿಂದೆ ಬರ್ಬೇಕು ಬಾಲದ ಥರ.
ಬಾರ ಇಲ್ಲಿ, ಒಂದ್ ನಿಮಿಷ ಬಾರ ಇಲ್ಲಿ. ಇದಿಟ್ಕೊಳ್ಳ ಅಣ್ಣನ, ಅಣ್ಣ ಬರೋದ್ ಬೇಡವಾ? ಕೊಡಿಲಿ, ಹಾಕೋ ಅದನ್ನ. ಕತ್ಕಾಕೊಳ್ಳ ಬಿಡ ಇಲ್ಲ ಅದನ್ನ.
ಅಣ್ಣ, ಅಮ್ಮ, ಬೇರೆ ಬೇರೆಯವ್ರು ಕೊಡಮ್ಮ.
ಆ ಅವರೆಲ್ಲೆಲ್ಲ ಓಡಾಡ್ತಾರಲ್ವ, ಆ ಚಿನ್ನಪ್ಪಿನಲ್ಲಿ ಇಟ್ಕೊಳ್ಳೋ.
ವಿಡಿಯೋ ಮಾಡಿ.
ಚಿನ್ನಪ್ಪಿ ಬಾರ ಇಲ್ಲ ಅಚ್ಚು ನೀನು ಬಾಯಿಲಿ ಅಚ್ಚು ಚಿನ್ನಪ್ಪಿ.
ಈ ಅಣ್ಣ ಕೊಡಮ್ಮ.
ತಾಳ್ ತಾಳದ್ ಬಿಡು ಬಿಡು ಬಿಡು, ಏನ್ ಮಾಡ್ಬೇಡ ಬಿಡು ಅಚ್ಚು. ಆಮೇಲೆ ಹಾಕಿಸ್ಕೊಂಡ್ರೆ.
ಇವಂದೊಂದ್ ಮಾಡ, ಇವ್ ಈ ಕಡೆ ಮಾಡು. ಈ ಕಡೆ, ಈ ಕಡೆ ಪ್ರಣವ್ ಅವರ ಹತ್ರ, ಪ್ರಣವ್ ಅವರ ಹತ್ರ, ಅವ್ರ ಕಡೆ ತಿರುಗಿಸ್ಕೊಡು. ಅವ್ರ ಕಡೆ ಅವ್ರು ಮಾಡ್ತಿರೋದ್ ಮಾಡು.
ಏನ್ ಮಾಡ್ತೀಯ?
ಗರ್ವ ಅಮ್ಮ ಕಟ್ಕೊಂತಿದೆ. ಗರ್ವ ಅವನೇ.
ಅದೇ ಆಂಟಿ ಬಂದ್ರಲ್ಲ ಅವ್ರ ಮಗ ತಾನೆ. ನಿಂದೆಲ್ಲ ಹಿಂಗ್ ಜನವರಿ ಹಿಂಗೈತೇನೋ?
ಓ, ಈ ತರನೇ ಅಮ್ಮ. ಅಮ್ಮ, ನಿಲ್ಲಿಸ್ತೀನಿ. ಓಯ್ ತಾತ, ಯಾಕೆ ಅನಿಸ್ರಿ?
ಎಲ್ಲೋ
ಅಲ್ಲಿ ಶರ್ಟ್ ಹತ್ಕೋತು.
ಒಕ್ಕಡೆ ನಿಂತ್ಕೊಂಡು ನೀನು ಹಂಗೆ ಅಡ್ಡಗಳ ಓಡಾಡಿದ್ರೆ ಎಲ್ಲ ಹೋಯ್ತದೆ ಎಟ್ಕೊಂಡು. ಏನು ಹಾಕಿಲ್ಲ, ಸುಮ್ಮನೆ
ಈಗ ಟೀಚರ್ ನಂಗೆ ಬೈತದೆ.
ಬಿಡು ಬಿಡು.
ಒಕ್ಕಡೆ ನಿಂತ್ಕೊ ಸೈಡ್ಗೆ.
ಆ ಅಣ್ಣ ಕೊಟ್ಟಿದ್ರ ಆಯ್ತಿತ್ತು ವಿಡಿಯೋ ಮಾಡಕ್ಕೆ. ಅಣ್ಣ, ವಿಡಿಯೋ ನೋಡಿ ಅಣ್ಣ, ಬನ್ನಿ ಬಿಟ್ಟು.
ಚಿನ್ನಪ್ಪಿ ಒಂದರಿ ಬಾಯಿಲಿ.
ಆಂಟಿ, ಅದು ನಾವು ಹಾಕ್ಬೇಕಂಟಿ.
ಯಾಕೋ ಅನ್ನಿಸ್ಕೊಂಡಿದ್ಯಾ ಆ ಥರ?
ತಾತ ಮಾಡ್ಬಿಡ್ಬೇಕಲ್ಲ.
ಆಂಟಿ, ಇದು ಈಗ ಬೈಯಲ್ಲ ಬಡ್ಕೊಂಡ್ಬಿಡ್ತಾನೆ.
ಅಯ್ಯೋ, ಆ ಫಿಲಮ್ ನೋಡಿದ್ದು ಒಂದೇ ನಿಮ್ದು ಇಲ್ಲಿ.
ಇಲ್ಲಿ ನೋಡಿ, ಕಾಸ್ಟ್ಯೂಮ್ಸ್ ರೂಮ್ ಎಲ್ಲ ಇತ್ತಲ್ಲ, ದೊಡ್ಡ ಮಕ್ಳಿಗೆ ಚಿಕ್ಕ ಮಕ್ಳಿಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಎಲ್ಲ ರೆಡಿ ಆಗೋದಕ್ಕೂ ತುಂಬ ಖುಷಿಯಾಗಿ ಓಡಾಡ್ತಾಯಿದ್ರು ಮಕ್ಕಳೆಲ್ಲ. ನಿಮ್ಗೆ ಯಾವ್ದಾರು ಗೊತ್ತಾ?
ಚೆನ್ನಾಗಿ ಕಾಣಿಸ್ತದ ಏನ್ ಮಾಡ್ತಾರೆ?
ಫೈನಲಾಗಿ ಅಚ್ಚು ಚಿನ್ನಪ್ಪಿ ಲುಕ್ಕು ಈ ಥರ ಬಂದಿತ್ತು. ಸೊ ಅಲ್ಲೆಲ್ಲ ಆಲ್ರೆಡಿ ಆಡಿಯನ್ಸ್ ಎಲ್ಲ ಬಂದು ಕೂತ್ಕೊತಾ ಇದ್ರು ಸ್ಟೇಜ್ ಹತ್ರ. ಮಕ್ಕಳೆಲ್ಲ ರೆಡಿಯಾಗಿ ನಿಂತ್ಕೊಂಡಿದ್ರು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡೋದಕ್ಕೆ ಅಂತ. ಸ್ಟೇಜ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ನೋಡಿಬಿಟ್ಟು ಕಮೆಂಟ್ ಮಾಡಿ, ಓಕೆನಾ? ನನಗಂತೂ ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಸಖತ್ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ನಿಮ್ಮ ಕಡೆಯೆಲ್ಲ ಹೆಂಗೆ ಮಾಡ್ತಾರೆ ಕಮೆಂಟ್ ಮಾಡ್ತೀರಾ? ನೋಡಾದಮೇಲೆ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಹೆಂಗೆ ಮಾಡಬೇಕು ಅಂತ, ಓಕೆನಾ?
ನಾವು ನಿಮಗೆ ಆಶೀರ್ವಾದ ಮಾಡ್ತೀವಿ.
ಹೌದಾ? ಸರಿ ಗುರುಗಳೇ, ಆಯ್ತು, ಚೆನ್ನಾಗಿ ಮಾಡಿ.
ಬರ ಸರಿ ಬರ, ಅವ್ರ ಫೋಟೋ ತೆಗಿತಾರೆ.
ಬಾರ ಚಿನ್ನಪ್ಪ ಈ ಕಡೆಗೆ, ಅಕ್ಕ ಫೋಟೋ ತೆಗಿತೈತಲ್ವಾ? ಅಲ್ಲಿ ನೋಡು ಬಂಗಾರಿ, ಅಮ್ಮನ ಅಮ್ಮ. ಬಿಡು ಪಾಪ, ಅಳ್ತಾಳೆ ಅಚ್ಚು. ಹಂಗೆ ಇರ್ಲಿ ಬಿಡಪ್ಪ.
ಹಂಗೆ ಆತು. ಕಾಲೆಲ್ಲ ನೋವು.
ಪಿ ಹಾ ಅಚ್ಚು.
ಎಳ್ಕೊಂಡು ಎಳ್ಕೊಂಡು ಈ ತರ ಮಾಡು.
ಆಯ್ತು ಬಾ. ತಿನ್ಕೋಚು ಫಾಸ್ಟ್ ಫಾಸ್ಟ್ ಆಗಿ ಬೇಗ.
ಫಾಸ್ಟಾಗಿ ತಿನ್ಕೋಚು, ಏನು ಬಿಡ್ಬೇಡ. ನೋಡಿ, ಎಲ್ಲ ಎಷ್ಟು ಫಾಸ್ಟಾಗಿ ಅವರೇ ತಿಂತಾರೆ. ತಿನ್ಕೋ ಫಾಸ್ಟಾಗಿ.
ಈ ಲಾಗ್ ಬಂದ್ಬಿಟ್ಟು ಬಿಫೋರ್ ಇವ್ರದ್ದು ಸ್ಟೇಜ್ ಪರ್ಫಾರ್ಮೆನ್ಸ್ಗಿಂತ ಮುಂಚೆ ಹೇಗಿತ್ತು ಅಂತ, ಆಫ್ಟರ್ ಪರ್ಫಾರ್ಮೆನ್ಸ್ ಹೆಂಗಿತ್ತು ಅಂತ ಅದು ಬೇರೆ ಮಾಡ್ತೀನಿ. ಇದೆಲ್ಲ ಹೇಗಾಯಿತು ಕಮೆಂಟ್ ಮಾಡ್ತೀರಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಓಕೆನಾ?